ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅಂಗನವಾಡಿ ಶಿಕ್ಷಕಿಯೊಬ್ಬರಿಗೆ ಮಾನಸಿಕ ಹಿಂಸೆ ಮತ್ತು ಲೈಂಗಿಕ ಕಿರುಕುಳ ನೀಡುತ್ತಿದ್ದ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರಸಭಾ ಸದಸ್ಯ ದಶರಥ್ ಬಡ್ಡಿವಡ್ಡರ್ ವಿರುದ್ಧ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಎಂದು ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಜಿಲ್ಲಾಧ್ಯಕ್ಷರಾದ ರೇಣುಕಾ ಬಂದಂ ತಿಳಿಸಿದ್ದಾರೆ.
ದಾಂಡೇಲಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಜಿಲ್ಲಾಧ್ಯಕ್ಷರಾದ ರೇಣುಕಾ ಬದಂ ಅವರು, ಅಂಗನವಾಡಿ ಶಿಕ್ಷಕಿಗೆ ಲೈಂಗಿಕ ಕಿರುಕುಳ ನೀಡಿರುವುದರ ಬಗ್ಗೆ ನಮ್ಮಲ್ಲಿ ದಾಖಲೆಗಳು ಇವೆ. ಇದರ ಆಧಾರದ ಮೇಲೆ ನಾವು ಎಫ್ಐಆರ್ ದಾಖಲಿಸಿದ್ದೇವೆ. ಹಾಗೆ ಯಾವುದೇ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಅಥವಾ ಮಾನಸಿಕ ಕಿರುಕುಳ ನೀಡುತ್ತಿರುವ ಪ್ರಕರಣಗಳು ಬೆಳಕಿಗೆ ಬಂದರೆ ಅಂತಹ ಅಪರಾಧಿಗಳ ವಿರುದ್ಧ ಮಾನವ ಹಕ್ಕುಗಳ ಭಾರತ ಪರಿಷತ್ ಸದಾ ಕಾರ್ಯನಿರ್ವಹಿಸಲಿದೆ ಎಂದಿದ್ದಾರೆ. ಇದಕ್ಕೆ ಅಂಗನವಾಡಿ ಶಿಕ್ಷಕಿ ಒಂದು ವರ್ಷದ ಹಿಂದೆ ಅಂಗನವಾಡಿಯ ಮಕ್ಕಳಿಗೆ ಪೂರೈಸಲಾಗುತ್ತಿದ್ದ ಆಹಾರ ವಸ್ತುಗಳನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳ ಮತ್ತು ಪತ್ರಕರ್ತರ ಸಮ್ಮುಖದಲ್ಲಿ ಸಿಕ್ಕಿಬಿದ್ದಿದ್ದರು. ಆಗ ಇದೇ ನಗರಸಭಾ ಸದಸ್ಯ ಹೆಣ್ಣೆಂಬ ಒಂದೇ ಕಾರಣಕ್ಕೆ ಅಂಗನವಾಡಿ ಶಿಕ್ಷಕಿಯನ್ನು ರಕ್ಷಿಸಿ ಪ್ರಕರಣ ದಾಖಲಾಗದಂತೆ ನೋಡಿಕೊಂಡಿದ್ದರು ಎಂದು ಪತ್ರಕರ್ತರು ಹೇಳಿದಾಗ ಅಂದಿನಿಂದ ಈ ನಗರಸಭಾ ಸದಸ್ಯನಿಂದ ಲೈಂಗಿಕ ಕಿರುಕುಳ ಹೆಚ್ಚಾಯಿತು ಎಂದು ರೇಣುಕಾ ಬದಂ ಅವರು ಹೇಳಿದ್ದಾರೆ.
ನಗರದ ಅಂಗನವಾಡಿ ಶಿಕ್ಷಕಿ ತನ್ನ ಮೇಲೆ ಸುಮಾರು 3-4 ವರ್ಷಗಳಿಂದ ಮಾನಸಿಕ ಮತ್ತು ಲೈಂಗಿಕ ಕಿರುಕುಳ ಒಬ್ಬ ನಗರಸಭಾ ಸದಸ್ಯರು ದಶರಥ್ ಬಂಡಿವಡ್ಡರ್ ಅಂತ ಅವರಿಂದ ಸದಾ 3 ವರ್ಷಗಳಿಂದ ಲೈಂಗಿಕ ಕಿರುಕುಳ ಆಗ್ತಾ ಇದೆ. ಹಾಗಾಗಿ ಅವಳು ಆ ಒಂದು ಹಿಂಸೆ, ಆ ಒಂದು ಕಿರುಕುಳವನ್ನು ತಡೆಯಲಾರದೆ DC ಅವರಿಗೆ ಹಾಗೂ ಮಹಿಳಾ ಆಯೋಗಕ್ಕೂ ಕಳೆದ 9ನೇ ತಾರೀಕಿಗೆ ಒಂದು ಕಂಪ್ಲೇಂಟನ್ನು ಅಲ್ಲಿ ಕೊಟ್ಟಿರ್ತಾರೆ. ಅದರ ನಂತರ ಅವಳಿಗೆ ಮೇಲಿಂದ ಮೇಲೆ ಒತ್ತಡ, ಅಂದರೆ ಆ ಕಂಪ್ಲೇಂಟನ್ನು ನೀವು ವಾಪಸ್ ತಗೊಳ್ಬೇಕು ಅಂತ ಮೇಲಿಂದ ಮೇಲೆ ಅವಳಿಗೆ ಒತ್ತಡ, ಜೀವ ಬೆದರಿಕೆ ಇದೆಲ್ಲ ಬಂದಿರೋದ್ರಿಂದ ಅವರು ನನ್ನ ಹತ್ರ, ಅಂದರೆ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳು ಭಾರತ ಪರಿಷತ್ ಜಿಲ್ಲಾಧ್ಯಕ್ಷರಾದಂತಹ ರೇಣುಕಾ ಬಂದಮ್ಮ ಅಂತ ನನ್ನ ಹತ್ರ ಬಂದು ಅವರು ತಮ್ಮ ಅಳಿಲನ್ನು ಹೇಳಿಕೊಂಡು ನಮ್ಮ ಹತ್ರನೂ ಒಂದು ಕಂಪ್ಲೇಂಟನ್ನು ದಿನಾಂಕ 3ನೇ ತಾರೀಕಿಗೆ ಇದೇ ತಿಂಗಳು ನಮ್ಮ ಹತ್ರ ಬಂದು ಕಂಪ್ಲೇಂಟನ್ನು ಕೊಟ್ಟರು. ಸೊ ಆ ಒಂದು ವಿಷಯಕ್ಕೆ ನಾವು ಸರಿಯಾದ ಮಾಹಿತಿ, ಆಮೇಲೆ ಅದಕ್ಕೆ ಕರೆಕ್ಟಾಗಿ ಪುರಾವೆಗಳು ಸರಿಯಾಗಿ ಇದ್ದಾವೋ ಇಲ್ಲೋ ಅಂತ ಪರಿಶೀಲನೆ ಮಾಡಿ ಎಲ್ಲ ಪುರಾವೆಗಳು ಆ ಒಂದು ದಶರಥ್ ಬಂಡಿವಡ್ಡರ್, ನಗರಸಭಾ ಸದಸ್ಯರಾದಂತಹ ದಶರಥ್ ಬಂಡಿವಡ್ಡರ್ ಅವರ ವಿರುದ್ಧ ಇರೋದ್ರಿಂದ ಅದನ್ನೆಲ್ಲ ಪರಿಶೀಲನೆ ಮಾಡಿ ನಾವು DYSP ಅವರ ಹತ್ರ 5ನೇ ತಾರೀಕಿಗೆ DYSP ಅವರ ಹತ್ರ ಹೋಗಿ ಆ ಒಂದು ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ವಿ. ಕಡೆಗೆ ಅವರು ಅಲ್ಲಿಂದ PSI ಅವ್ರ ಹತ್ರ ಹೋಗಿ ಒಂದು ಇದರ ಮಾಹಿತಿಯನ್ನ ಸರಿಯಾಗಿ ಕೊಟ್ಟು ಅಲ್ಲಿ ನೀವು ಮುಂದಿನ ಕಾನೂನು ಕ್ರಮ ಕೈಗೊಳ್ಬಹುದು ಅಂತ ಹೇಳಿದವಾಗ ನಿನ್ನೆ ದಿನ ಅಂದ್ರೆ 7ನೇ ತಾರೀಕಿಗೆ ನಾವು DYSP ಆಫೀಸಿಗೆ, ಸಾರಿ, PSI ಅವ್ರ ಹತ್ರ ಹೋಗಿ ಎಲ್ಲ ದಾಖಲೆ ಸಮೇತ ಅವ್ರಿಗೆ ಒಂದು ಹೆಣ್ಮಗಳಿಗೆ ಯಾವ ರೀತಿ ಒಂದು ಕಿರುಕುಳ ಆ ಒಂದು ನಗರಸಭಾ ಸದಸ್ಯ ಕೊಟ್ಟಿದ್ದಾರೆ ಅದನ್ನೆಲ್ಲ ವಿಷಯವನ್ನ ಸರಿಯಾಗಿ ತಿಳಿಸಿ, ಆಮೇಲೆ ನಮ್ಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಪೊಲೀಸ್ ಅಧಿಕಾರಿಗಳು ನಮ್ಗೆ ಒಳ್ಳೆ ಸ್ಪಂದನೆ ಸ್ಪಂದಿಸಿದ್ದಾರೆ. ಇಮಿಡಿಯೇಟ್ಲಿ ನಮ್ಗೆ FIR ಆಗ್ಲಿಕ್ಕೆ ನಮಗೊಂದು ಅನುವು ಮಾಡಿಕೊಟ್ರು. ಹಾಗಾಗಿ ಇವತ್ತಿನ ದಿನ ನಗರಸಭಾ ಸದಸ್ಯರಾದಂತಹ ದಶರಥ್ ಬಂಡಿವಡ್ಡರ್ ಮೇಲೆ FIR ದಾಖಲೆ ಆಗಿರೋದ್ರಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಎಷ್ಟೋ ಮಹಿಳೆಯರಿಗೆ ಈ ಒಂದು ವ್ಯಕ್ತಿಯಿಂದ ಬೇರೆ ರೀತಿಯಿಂದ ಕಿರುಕುಳ ಆಗಿರೋದು ನಮ್ಗೆ ಮಾಹಿತಿ ಬಂದಿದೆ. ಆದ್ರೆ ಅವುಗಳಿಗೂ ಸರಿಯಾದ ಸಾಕ್ಷಿ ಸಿಕ್ಕರೆ ನಾವು ಅವ್ರ ಜೊತೆಗೂ ನಾವು ಖಂಡಿತ ನಿಲ್ತೀವಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಹಾಗೆ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಜನರಿಗೆ ಒಂದಲ್ಲ ಒಂದ್ ರೀತಿಯಿಂದ ಈ ಒಬ್ಬ ವ್ಯಕ್ತಿ ತೊಂದರೆ ಕೊಟ್ಟಿದ್ದು ನಮ್ಗೆ ಕಾಣ್ತಾ ಇದೆ. ಮತ್ತೆ ಬಹಳಷ್ಟು ಜನ ಈ ಒಂದು ನಾವು ಪ್ರಕರಣ ಕೈ ತಗೊಂಡವಾಗ ಬಹಳಷ್ಟು ಜನ ನಮ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಅದೇ ಆ ಮಾಹಿತಿಗಳನ್ನ ನಾವು ಪರಿಶೀಲನೆ ಮಾಡಿ ಸರಿಯಾದ ಮಾಹಿತಿ ಇದ್ರೆ ತಪ್ಪದೇ ಆ ಒಬ್ಬ ವ್ಯಕ್ತಿಯ ಮೇಲೆ ನಾವು ಕಾನೂನು ಕ್ರಮ ಇನ್ನೂ ಹೆಚ್ಚಿನದಾಗಿ ನಾವು ಮಾಡ್ತೀವಿ. ಹಾಗೆ ಈಗ FIR ದಾಖಲೆ ಆಗಿದೆ, ಮುಂದೆ ಅವರನ್ನ ಅರೆಸ್ಟ್ ಮಾಡ್ಬೇಕು, ಆ ಒಂದು ಒತ್ತಡನೂ ನಾವು ತರಬೇಕು ಅಂತ ನಾವು ಇಲಾಖೆಗೆ ಕಾನೂನು ರೀತಿಯಿಂದ ನಾವು ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೇನಾದ್ರೂ ಆಗದೇ ಇದ್ದಲ್ಲಿ ನಮ್ಮ ಸಂಸ್ಥೆಯಿಂದ ಉಗ್ರ ಹೋರಾಟವಂತೂ ಖಂಡಿತ ಆಗೇ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಮುಂದಿನ ದಿನಗಳಲ್ಲಿ. ನಾವು ನಮ್ಮ ಸಂಸ್ಥೆಯವರು ಆ ಮಹಿಳೆಯರ ಪರವಾಗಿ ನಿಲ್ತೀವಿ. ಮುಂದಿನ ದಿನಗಳಲ್ಲೂ ಸದಾ ನಾವು ಜನರ ಪರವಾಗಿನೇ. ಇಲ್ಲಿ ರಾಜಕೀಯ ಖಂಡಿತ ನಾವು ಯಾರು ರಾಜಕೀಯ ಮಾಡ್ತಾ ಇಲ್ಲ ಸರ್. ಹಾಗಿದ್ರೆ ರಾಜಕೀಯನೇ ನಾವು ತಗೊಂಡ್ ಬರ್ಬೋದಾಗಿತ್ತು. ಬಟ್ ಇಲ್ಲಿ ನಾವು ನಮ್ಮ ರಾಷ್ಟ್ರೀಯ
ಕರೆಕ್ಟ್.
ಅಪರಾಧ ತಡೆ ಮತ್ತು ಮಹಿಳಾ ಏನು ಹ್ಯೂಮನ್ ರೈಟ್ಸ್ ಏನಿದೆ ಆ ಒಂದು ಸಂಸ್ಥೆಯ ಮೂಲಕನೇ ನಾವು ಜನರ ಪರವಾಗಿ ನಿಲ್ತಾ ಇದ್ದೀವಿ ಸರ್. ಇಲ್ಲಿ ಪಕ್ಷ ಯಾವುದು ಇಲ್ಲ, ನಾವು ಪಕ್ಷ ವಿರೋಧ ಯಾವುದು ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಪಕ್ಷದ ವಿರುದ್ಧವಾಗಿನೂ ಸಹ ನಾವು ಇಲ್ಲಿ ಏನು ಮಾತಾಡ್ತಾ ಇಲ್ಲ, ವ್ಯಕ್ತಿ ಪರವಾಗಿ ನಾವು ವ್ಯಕ್ತಿಯ ವಿರುದ್ಧವಾಗಿ ನಾವು ಮಾತಾಡ್ತಾ ಇದ್ದೀವಿ ಸರ್.
ಕಳೆದ 3-4 ವರ್ಷದಿಂದ ಅವರಿಂದ ಮಾನಸಿಕ ಕಿರುಕುಳ ಮತ್ತು ಲೈಂಗಿಕ ಕಿರುಕುಳ ಆಗಿದೆ ಎನ್ನುವ ಆರೋಪ ಮತ್ತು ದೂರಿನಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ ನೀವು ಹೇಳಿರುವ ರೀತಿಯಲ್ಲಿ.
ಎಸ್, ಹೌದು ಹೌದು ಹೌದು
ಆದರೆ ಕಳೆದ ವರ್ಷ ಅದೇ ಆರೋಪ ಮಾಡಿದಂತಹ ವ್ಯಕ್ತಿಯೇ ಅಂಗನವಾಡಿಯ ಏನು ಅಲ್ಲಿ ಸ್ವಲ್ಪ ಪಡಿತರದ ವ್ಯತ್ಯಾಸಗಳು, ಗೊಂದಲಗಳು ಆ ಕಡೆ ಈ ಕಡೆ ಆದಾಗ ಸೌಹಾರ್ದಯುತವಾಗಿ ಬಗೆಹರಿಸಲಿಕ್ಕೆ ಅದೇ ವ್ಯಕ್ತಿ ನೇತೃತ್ವದಲ್ಲಿ ಆಗಿರುವಂಥದ್ದು.
ಇರ್ಬೋದು. ಅದೇ ವ್ಯಕ್ತಿಯಿಂದನೇ ಅವರನ್ನ ಅಲ್ಲಿ ಯಾವುದೇ ರೀತಿ
ಅಂದ್ರೆ 2-3 ವರ್ಷದಿಂದ, ಮೂರ್ನಾಲ್ಕು ವರ್ಷದಿಂದ ಕಿರುಕುಳ ಅಥವಾ ಲೈಂಗಿಕ ಕಿರುಕುಳ ಅಥವಾ ಮಾನಸಿಕ ಕಿರುಕುಳ ಆಗಿರುವಂಥ ವ್ಯಕ್ತಿಯೇ ಹೋದ ವರ್ಷ ಸಮಸ್ಯೆ ಆದಾಗ ಸೌಹಾರ್ದಯುತವಾಗಿ ಅವರ ನೇತೃತ್ವದಲ್ಲಿ ಬಗೆಹರಿದಿರುವುದಕ್ಕೆ ನಾವು 112 ಪೊಲೀಸರು ಕೂಡ ಸಾಕ್ಷಿದ್ದಾರೆ ಇದು.
ಇರ್ಬೋದು ಸರ್. ಅದೇ ಆ ಒಂದು ಪರವಾಗಿ ಅವ್ರ
ಮತ್ತೆ ನಮ್ಮ ಹತ್ರ ಈ ಸಂದರ್ಭದಲ್ಲಿ ನಾವೊಂದು ಮಾಧ್ಯಮವಾಗಿ ಹೇಳುವುದಾದರೆ, ನಾವು ನಮ್ಮ ಹತ್ರ ಸಂಪೂರ್ಣವಾದಂತಹ ವಿಡಿಯೋ ದಾಖಲೆಗಳು ಇದ್ರೂ ಕೂಡ ಅದು ಒಂದು ಹೆಣ್ಮಗಳು, ನಮ್ಮ ಅಕ್ಕ ತಂಗಿ, ನಮ್ಮ ತಾಯಿ, ನಮ್ಮ ಆ ಒಂದು ಸೌಹಾರ್ದತೆ ಅಡಿಗೆ ತಪ್ಪುಗಳು ಮನುಷ್ಯ ಆದಮೇಲೆ ಆಗೇ ಆಗ್ತದೆ. ಆದರೆ ಆ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಬಹಳಷ್ಟು ಅವಕಾಶಗಳಿದೆ. ಆ ಕಾಳಜಿಯಿಂದ ನಾವು ಸಾಮಾಜಿಕವಾದ ಕಾಳಜಿಯಿಂದ ಸೌಹಾರ್ದಯುತವಾಗಿ ಸಮಸ್ಯೆ ಬಗೆಹರಿಯುವಂಥ ಸಂದರ್ಭದಲ್ಲಿ ನಾವು ನಮ್ಮ ಕರ್ತವ್ಯವನ್ನು ದಾಂಡೇಲಿಯ ಪತ್ರಕರ್ತರು ಅತ್ಯಂತ ಜವಾಬ್ದಾರಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಮೂಲಕ
ಸರ್, ಈಗ ನೀವು ಅದನ್ನೇ ಅದೇ ವಿಷಯನ ನೀವು ನನ್ನ ಹತ್ರ ಪದೇ ಪದೇ ನೀವು ಅದರದ್ದೇ ಕೇಳ್ತಾ ಇದ್ದೀರಿ ಅಂದವಾಗ ನಾನು ಈ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಈ ವಿಷಯದ ಬಗ್ಗೆನೇ ನಾವು ಆ ಮಹಿಳೆ ಹತ್ರ ಮಾತಾಡಿದವಾಗ ಎಲ್ಲಿ ಆ ಪ್ರಕರಣ ಆಯಿತು, ಎಲ್ಲಿ ಆ ವ್ಯಕ್ತಿ ಅವಳನ್ನ ಸೇವ್ ಮಾಡಿದ ನೀವು ಹೇಳ್ತಾ ಇದ್ದೀರಿ ಈಗ, ಅದೇ ವ್ಯಕ್ತಿ ಆ ಒಂದು ವಿಷಯನ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಕಾಡಿಸ್ತಾ ಅಲ್ಲಿಂದ ಹೆಚ್ಚಾಯ್ತು, ಗೊತ್ತಾಯ್ತಾ? ಈ ಕಳೆದ 2-3 ವರ್ಷಗಳಿಂದ ಒಂಥರ ಹಿಂಸೆ ಮಾಡ್ತಾ ಇದ್ದ, ಮೇಲೆ ಮೇಲೆ ಏನೋ ಒತ್ತಡ ತರ್ತಾ ಇದ್ದ. ಬಟ್ ಆ ಒಂದು ಪ್ರಕರಣ ಆದ್ಮೇಲೆ ಅದನ್ನ ಇಶ್ಯೂ ಅಂತ ತಗೊಂಡು, ನಾನು ಇಲ್ಲಿ ಸೇವ್ ಮಾಡಿದ್ದೀನಿ ನಿನಗೆ, ಇನ್ನು ಮುಂದೆ ನೀನ್ ನನ್ನ ಜೊತೆಗೆ ಯಾವ ರೀತಿ ಇರ್ತಿ, ಆ ರೀತಿ ಒಂದು, ಅಂದ್ರೆ ಆ ಮಹಿಳೆ ಹೇಳಿರೋ ಪ್ರಕಾರ ಅಲ್ಲಿಂದ ಅವಳಿಗೆ ಹೆಚ್ಚಿನ ಒಂದು ಕಿರುಕುಳ ಜಾಸ್ತಿ ಆಯ್ತು ಅಂತ ನಮ್ಗೆ. ಯಾಕಂತಂದ್ರೆ ಅವ್ರು ಹೇಳಿರೋ ಪ್ರಕಾರ ವಿಡಿಯೋ ಇದೆ, ಅದು ಇದೆ, ನೀನು ಏನೋ ತಗೊಂಡು ಹೋಗ್ತಾ ಇದ್ದೀನಿ ನೀವು ಹೇಳಿದ್ರಲ್ಲ ಈಗ, ಆ ಒಂದು ವಿಷಯನ ಇಟ್ಕೊಂಡು ಅವಳ ಹತ್ರ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ಹಸೀನಾ ಮಕಾಂದಾರ್, ಮುಜಿಬಾ ಛಬ್ಬಿ, ಜಯಾ ನಾಯ್ಕ್, ಸುಚಿತಾ ದೇವದಾಸ್, ದೀಪಾ ಅಚಲ್ಕರ್, ರೂಪಾ ಹೊಸೂರು, ಸಹಜಾದಿ ಕುದ್ಸಾಪುರ ಉಪಸ್ಥಿತರಿದ್ದರು. Canara Plus News, Dandeli.